ಸ್ನೇಹಿತರೆ ನಮಸ್ಕಾರ, ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಭಾಳಷ್ಟು ಜನ ಎಲ್ಲ ಕಮೆಂಟ್ಸ್ ಮಾಡ್ತಾ ಇದ್ರು, ಸರ್ ನಮಗೆ ಸೈಲೇಜ್ ಬಗ್ಗೆ ಎಲ್ಲ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರು. ಸೊ ಇವತ್ತೇನಂತಂದ್ರೆ ನಾನು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿಗೆ ಬಂದಿದ್ದೀನಿ. ನಾನು ಸೈಲೋ ಫಾರ್ಚೂನ್ ಪ್ರೈವೇಟ್ ಲಿಮಿಟೆಡ್ ಇಲ್ಲಿ ಒಂದು ಅವ್ರದ್ದೇ ಆದ ಒಂದು ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ. ನೀವು ನೋಡ್ತಾ ಇದ್ದೀರಿ ಯಾವ ಥರ ಇದೆ ಅಂತೇಳಿ. ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದಾರೆ. ಪೂರಾ ಇಂಡಿಯಾ ಹಿಡ್ಕೊಂಡು ಅಂದ್ರೆ ಸೌತ್ ಇಂಡಿಯಾ ಹಿಡ್ಕೊಂಡು ಕರ್ನಾಟಕದಾದ್ಯಂತ ಏನಂತಂದ್ರೆ ರೈತರಿಗೆ ಕೊಡ್ತಾ ಇದ್ದಾರೆ ಸರ್ವಿಸ್. ಅಂದ್ರೆ ಸೊ ಆಸಕ್ತಿ ಇರೋರಿಗೆ ಜಮೀನಿಲ್ಲ, ಜಮೀನು ಇದ್ದವ್ರಿಗೆ ಮಾಡೋಕ್ಕಾಗ್ತಿಲ್ಲ, ಆ ಥರ ಇದೆ ಪರಿಸ್ಥಿತಿ. ಸೊ ಆಸಕ್ತಿ ಇರೋರು ಏನಂತಂದ್ರೆ ಕುರಿ ಸಾಕಾಣಿಕೆ ಆಗಿರ್ಬೋದು, ಮೇಕೆ ಸಾಕಾಣಿಕೆ, ಹಸು ಸಾಕಾಣಿಕೆ, ಎಮ್ಮೆ ಸಾಕಾಣಿಕೆ. ಸೊ ಆ ಥರ ಅವ್ರಿಗೆ ಜಮೀನಿಲ್ಲ ಅನ್ಕೊಳ್ಳೋರು ಏನಂತಂದ್ರೆ ರಸಮೇವು ಅಂದ್ರೆ ಸೈಲೇಜ್ನ ನೀವು ಬಳಕೆ ಮಾಡ್ಕೋಬಹುದು ಅವ್ರು. ಅಂತಂದ್ರೆ ಯಾವ ಥರ ಅಂತಂದ್ರೆ ಅವರು ಐವತ್ತು ಕೆ ಜಿ ಬ್ಯಾಗು ಅಥವಾ ಅರವತ್ತು ಕೆ ಜಿ ಬ್ಯಾಗು, ಸೊ ಪ್ರತಿಯೊಂದು ಯೂನಿಟ್ನು ಕೊಡ್ತಾ ಇದ್ದಾರೆ. ಅಂದ್ರೆ ನೀವು ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಇದ್ರೂ ಅಲ್ಲಿ ಕೊಡ್ತಾರೆ ಅವರು ಟನ್ಗಟ್ಟಲೆ ತಗೊಂಡ್ರೆ. ಸೊ ಅದಕ್ಕಿಂತ ಹೆಚ್ಚಾಗಿ ಏನಂತಂದ್ರೆ ರೈತರಿಗೆ, ಸೊ ರೈತನೇ ದೇಶದ ಬೆನ್ನೆಲುಬು. ಸೊ ಹಂಗಾಗಿ ರೈತನೇ ಬೆಳಿಬೇಕನ್ನೋದೇ ಅವ್ರ ಉದ್ದೇಶ. ಸೊ ಹಂಗಾಗಿ ಏನಂತಂದ್ರೆ ಅವ್ರು ಯಾರೇ ನೀವು ಬೇಕಾಗಿತ್ತು ಅಂತಂತಂದ್ರೆ ಒಂದು ಕ್ವಾಲಿಟಿ ಮೇಂಟೈನ್ ಮಾಡಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇರ್ತಾರೆ. ಅಂದ್ರೆ ಸೊ ಅದ್ರ ಬಗ್ಗೆ ಎಲ್ಲ ಒಂದು ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ ನಾನು. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.
ನಮಸ್ಕಾರ ಅಬ್ದುಲ್ಲಾ ಅವರೇ, ನನ್ನ ಹೆಸರು ತೇಜಸ್ ಅಂತ. ನಮ್ಮದು ಬಂದು ಇಲ್ಲಿ ಹಾಸನ ಡಿಸ್ಟಿಕ್ ಚನ್ನರಾಯಪಟ್ಟಣ. ಮತ್ತು ಎಲ್ಲ ರೈತರಿಗೂ ಮತ್ತು ಯುವ ರೈತರಿಗೂ ನಮ್ಮ ಸೈಲೋ ಫಾರ್ಚೂನ್ ಕಂಪನಿ ಕಡೆಯಿಂದ ವಂದನೆಗಳು. ಸರ್, ನಮ್ಮದು ಇಲ್ಲಿ ಬಂದು ಚ ಹಾಸನ ಡಿಸ್ಟಿಕ್ ಚನ್ನರಾಯಪಟ್ಟಣ ತಾಲೂಕಲ್ಲಿ ನಾವೊಂದು ಸೈಲೇಜ್ ಪ್ಲ್ಯಾಂಟ್ ಪ್ರೊಡಕ್ಷನ್ ಯೂನಿಟ್ನ ಇಲ್ಲಿ ಮಾಡಿದ್ದೀವಿ. ನಾವಿಲ್ಲಿ ಮಾಡಿರ್ತಕ್ಕಂಥ ಪ್ರೊಡಕ್ಷನ್ I mean silage ವಿಚಾರಕ್ಕೆ ಪ್ರೊಡಕ್ಷನ್ ವಿಚಾರಕ್ಕೆ ಬಂದರೆ ನಾವು ಒಳ್ಳೆ ಆಯ್ದಂಥ ಮೆಕ್ಕೆಜೋಳದ ಕಡ್ಡಿಗಳನ್ನ ಹಾರ್ವೆಸ್ಟ್ ಮಾಡ್ಕೊಂಬಂದು ಪ್ರತಿದಿನ ಹಾರ್ವೆಸ್ಟ್ ಮಾಡ್ಕೊಂಬಂದಂಥ ಕಡ್ಡಿಗಳು ಇಲ್ಲಿ ನಮಗೆ five M M chop cutter ಸಹಾಯದಿಂದ ಒಂದು ಫೈವ್ ಎಮ್ ಎಮ್ ಸೈಜ್ಗೆ ನಾವು ಇಲ್ಲಿ ಚಾಪ್ ಮಾಡ್ತೀವಿ. ಚಾಪ್ ಮಾಡಿದಂಥ ಮೇವನ್ನ ನಾವು ಒಂದು ಸಹ ಜೆ ಸಿ ಬಿ ಸಹಾಯದ ಮುಖಾಂತರ ಇಲ್ಲಿ ಬೇಲರಲ್ಲಿ ಲೋಡ್ ಮಾಡ್ತೀವಿ. ಲೋಡ್ ಮಾಡಿ ಅದು ಫಸ್ಟು ಒಂದು ಬಂಡಲ್ ಆಗುತ್ತೆ. ಬಂಡಲ್ ಆದಮೇಲೆ ಅದು ಆಚೆ ಬಂದು ರ್ಯಾಪರ್ ಮೇಲೆ ರ್ಯಾಪರಲ್ಲಿ ಬರುತ್ತೆ. ರ್ಯಾಪರಿಂದ ಅದು ಏಯ್ಟೀನ್ ಹದಿನೆಂಟು ಸುತ್ತಿನ ಒಂದು plastic U V protected plastic ಕವರ್ಸಿಂದ ಅದು ರ್ಯಾಪ್ ಆಗುತ್ತೆ. ಫುಲ್ ಏರ್ ಟೈಟ್ ಮತ್ತು ಏರ್ ಟೈಟ್ ಲ್ಯಾಬ್ ರ್ಯಾಪಿಂಗ್ ಆಗುತ್ತೆ. ಆ ರ್ಯಾಪ್ ಆದಂಥ ಮೇವು ಸರ್ ನೀವು ಅದನ್ನು ಒಂದು ಹದಿನೆಂಟು ತಿಂಗಳುಗಳ ಕಾಲ ಇಟ್ಟು ಉಪಯೋಗಿಸ್ಬೋದು. ಮತ್ತು ಇದರಿಂದ ಏನೇನು ಉಪಯೋಗ, ಸೈಲೇಜ್ ಏನಕ್ಕೆ ಅಂತ ವಿಷಯ ವಿಷಯಕ್ಕೆ ಬಂದರೆ ನೋಡಿ ಸರ್, ಇವತ್ತು ಎಲ್ಲ ಕುರಿ ಆಗ್ಬೋದು, ಮತ್ತು ಹೈನುಗಾರಿಕೆ ಆಗ್ಬೋದು, ಅಂದರೆ ಹಸುಗಳಾಗ್ಬೋದು, ಎಮ್ಮೆಗೆ ಸಾಗಾಣಿಕೆ ಆಗ್ಬೋದು, ಎಲ್ಲ ತುಂಬ ಒಂದು ವೈಜ್ಞಾನಿಕ ಪದ್ಧತಿನ ಉಪಯೋಗಿಸ್ಕೊಂಡು ಇಲ್ಲಿ ಎಲ್ಲ ರೈತರುಗಳು ಶುರು ಮಾಡ್ತಾ ಇದ್ದಾರೆ. ಆ ಶುರು ಮಾಡಿದಂಥ ಸಮಯದಲ್ಲಿ ನಮಗೆ ಫ ಮೊದಲು ಬರೋದೇ ಮೇವು ಅಂತ ಒಂದು ಬರುತ್ತೆ. ಮೇವಿನ ಅಭಾವನ ನಾವು ಇಲ್ಲಿ ಕಂಡುಕೊಂಡು ಒಂದು ಪ್ರಾಪರ್ ಒಂದು ಸೊಲ್ಯೂಷನ್ ಅಂತ ನಾವಿಲ್ಲಿ ಸೈಲೇಜ್ ಬಂಡಲ್ಗಳನ್ನ ಮಾಡ್ತಾಯಿದ್ದೀವಿ. ಮೆಕ್ಕೆಜೋಳದ ಸೈಲೇಜ್ ಬಂಡಲ್ಗಳನ್ನ ಇಲ್ಲಿ ಮಾಡ್ತಾಯಿದ್ದೀವಿ.
ಸರ್ ಈಗ ಫೈನ್ ಸರ್, ಈಗ ಸೈಲೇಜ್ ಮಾಡ್ತಾ ಇದ್ದೀರಾ, ಬಟ್ ಈ ದಿನ ಎಲ್ಲ ಔಟ್ ಆಫ್ ಸ್ಟೇಟಲ್ಲೆಲ್ಲ ಜಾಸ್ತಿ ಇದು ಸರ್ ಎಲ್ಲ ಪ್ರೊಡಕ್ಷನ್, ಬಟ್ ನಮ್ಮ ಕರ್ನಾಟಕದಲ್ಲಿ ಮಾಡಿದರೆ ಖುಷಿ ಅನ್ಸಿತ್ತು ನನಗೆ. ಸರ್ ಈಗ ನಮ್ಮ ಒಂದು ರೈತರಿಗೆ, ಯುವ ರೈತರೆಲ್ಲ ಮಾಡ್ಬೇಕಂತ ಇರ್ತಾರೆ, ಅವ್ರ ಹತ್ರ ಜಮೀನು ಇರಲ್ಲ, ಒಂದು ಎಕರೆ ಎರಡು ಎಕರೆ ಜಮೀನು ಇರಲ್ಲ ಸರ್, ಮಾಡ್ಬೇಕೆಂಬುದು ಜಾಸ್ತಿ ಇದೆ.
ಓಕೆ
ಕುರಿ ಸಾಕಾಣಿಕೆ ಇರ್ಬೋದು, ಮೇಕೆ ಸಾಕಾಣಿಕೆ ಇರ್ಬೋದು, ಹೈನುಗಾರಿಕೆ ಇರ್ಬೋದು. ಸೊ ಅವ್ರಿಗೆ ಯಾವ ಥರ ಒಂದು ಮೋಟಿವೇಶನ್ ಆಗಿ ಯಾವ ಥರ ನಿಮ್ಮ ಒಂದು ಕಂಪ್ನಿ ಮುಖಾಂತರ ಅವ್ರಿಗೆ ಯಾವ ಥರ ಒಂದು ಸರ್ವಿಸ್ ಕೊಡ್ತೀರಿ ಸರ್ ಅವ್ರಿಗೆ?
ಅಬ್ದುಲ್ಲಾ ಅವರೇ, ನಮಗೆ ಇಲ್ಲಿ ಸೈಲೋ ಏನದು ಸೈಲೇಜ್ ಕಂಪನಿ ಶುರು ಮಾಡಬೇಕಂತ ಒಂದು ಪ್ಲ್ಯಾನ್ ಬಂದು ಒಂದು ಮೂರು ವರ್ಷ ಆಯಿತು. ನಾವು ಮೂರು ವರ್ಷದಿಂದ ಇಲ್ಲಿ ಒಂದು ಪ್ರೊಡಕ್ಷನ್ನ ಶುರು ಮಾಡ್ತಿದ್ದೀವಿ. ನಮಗೆ ಇದು ಒಂದು ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಈ ಐಡಿಯಾ ಬಂದಿದ್ದು ಹೇಗೆ ಅಂದರೆ, ನಮಗೆ ಮೊದಲು ಕರ್ನಾಟಕಕ್ಕೆ ಬೇರೆ ರಾಜ್ಯಗಳ ಹೊರ ರಾಜ್ಯಗಳಿಂದನೇ ನಮಗೆ ಸೈಲೇಜ್ ಬರ್ತಾಯಿತ್ತು. ಅದನ್ನು ನಾವು ಗುರುತು ಪಡಿ ಗುರುತು ಮಾಡಿ ನಾವೇ ಏನಕ್ಕೆ ಇಲ್ಲಿ ಒಂದು ನಮ್ಮ ಕರ್ನಾಟಕದಲ್ಲಿ ಒಂದು ಸೈಲೇಜ್ ಪ್ಲಾನೆಟ್ ಪ್ಲ್ಯಾಂಟ್ ಯೂನಿಟ್ನ ಮಾಡಬೇಡ್ದು ಅಂತ ನಾವು ಡಿಸೈಡ್ ಮಾಡಿ, ಯಾಕೆಂದರೆ ಮೊದಲು ನಮ್ಗೆ ಹೈದರಾಬಾದಿಂದ ಮತ್ತು ತಮಿಳ್ನಾಡಿಂದ ಮ ಆಂಧ್ರದಿಂದ ಎಲ್ಲ ಸೈಲೇಜ್ ಬರ್ತು. ಕರ್ನಾಟಕದಲ್ಲಿ ಪ್ರೊಡಕ್ಷನ್ ಮಾಡ್ತಿದ್ದವ್ರ ಸಂಖ್ಯೆ ಲಾರ್ಜ್ ಅಮೌಂಟಲ್ಲಿ ಪ್ರೊಡಕ್ಷನ್ ಮಾಡಿದವ್ರ ಕಮ್ಮಿ ಸಂಖ್ಯೆ ತುಂಬ ಕಮ್ಮಿ ಇತ್ತು. ಆವಾಗ ನಾವು ಶುರು ಮಾಡಿದ್ವಿ. ಈ ಒಂದು ಮೂರು ವರ್ಷದ ಜರ್ನಿ ಹೇಗಿತ್ತಂದರೆ, ನಾವು ಮಾಡಿದಾಗ್ಲಿಂದನೂ ನಾವು ಒಂದು step by step step by step ಪ್ರತಿಯೊಂದು ಮೆಷರ್ಸ್ನ ನ್ಯೂಟ್ರಿಷನ್ ಮೆಷರ್ಸ್ಗಳನ್ನ ಹಿಡ್ಕೊಂಡು ಅದನ್ನು ನಾವು ಸ್ಕೇಲ್ ಅಪ್ ಮಾಡ್ತಾನೆ ಹೋಗ್ತಾ ಇದ್ದೀವಿ.
ಓಕೆ, ಖಂಡಿತ ಸರ್. ಈಗ ಎಲ್ಲನೂ ನ್ಯೂಟ್ರಿಷನ್ ಇದು ಮಾಡ್ಕೊಂಡು ಪ್ಯಾಕಿಂಗ್ ಮಾಡ್ಕೊಂಡು ಸರ್ವಿಸ್ ಕೊಡ್ತಾ ಇದ್ದೀರಿ ಸರ್. ಜಾಸ್ತಿ ಈಗ ಹೈನುಗಾರಿಕೆ ಮಾಡೋರಿಗೆ ಜಾಸ್ತಿ ಒಂದಿರುತ್ತೆ, ಯಾಕಂದ್ರೆ ಲ್ಯಾಂಡ್ ಎಲ್ಲ ಇರಲ್ಲ ಅವ್ರ ಜಮೀನಿಗೆ. ಸೊ ಇದನ್ನ ಯಾವ ಥರ ಸರ್ ಶೇಖರಣೆ ಯಾವ ಥರ ಮಾಡಿ ಇಡ್ತೀರಿ, ಆಮೇಲೆ ಯಾವ ಥರ ಸರ್ ಯೂಸ್ ಮಾಡ್ಬೇಕು ಸರ್ ಜನರೆಲ್ಲ?
ಅಬ್ದುಲ್ಲಾ ಅವರೇ, ಇದು ನಮ್ಮ ಸೈಲೇಜ್ ಯೂನಿಟ್ದು ಒಂದು ಮುಖ್ಯ ಉದ್ದೇಶ ಬಂದು ಪ್ರತಿಯೊಬ್ಬರಿಗೂ ಒಂದು ವ್ಯಾಲ್ಯೂ ಎಡಿಷನ್ ಅಂತ ಕೊಡಬೇಕು. ಎಷ್ಟೇ ಜನಕ್ಕೆ ಇಲ್ಲಿ ಜಮೀನು ಇರಲ್ಲ ಅಂದರೂ ಒಂದು ಹೈನುಗಾರಿಕೆ ಮತ್ತು ಕುರಿ ಸಾಗಾಣಿಕೆ ಮಾಡಬೇಕನ್ನೋದು ತುಂಬ ಅದು ಒಂದು ಉದ್ದೇಶ ಇದ್ದೇ ಇರುತ್ತೆ ಅಂಥವ್ರಿಗೆ.
ಕನಸಿರುತ್ತೆ ಸರ್.
ನೋಡಿ ಸರ್, ಇವಾಗ ಹೊಲ ಜಮೀನು ಇಲ್ದವ್ರು ನಾವು ಒಂದು ಮೇವನ್ನ ಇಲ್ಲಿ ಮೊದಲೆಲ್ಲ ಕಾನ್ಸಂಟ್ರೇಟ್ ಫೀಡ್ ಅಂದರೆ ಪಿಲೆಟ್ಸ್ ಆಗ್ಬೋದು, ಬೇರೆ ಎಲ್ಲ ನಿಮಗೆ ಅಂಗಡಿಯಲ್ಲಿ ಸಿಗ್ತಾ ಇರ್ತದೆ ಮೊದಲಿಂದನೂ ನೋಡ್ತಾನೆ ಇದ್ರ. ಆದರೆ ಮೇವನ್ನ ಯಾರು ಪ್ಯಾಕ್ ಮಾಡಿ ಮಾರ್ತಕ್ಕಂಥ ಒಂದು ಪದ್ಧತಿ ಮೊದಲಿಂದ ಇರಲ್ಲ, ಇತ್ತೀಚೆಗಷ್ಟೇ ಇದು ಸೈಲೇಜ್ ಅನ್ನೋದೊಂದು ರಸಮೇವು ಅನ್ನೋದೊಂದು ಕಾನ್ಸೆಪ್ಟ್ ಬಂದು ನಾವು ಇಲ್ಲಿ ಶುರು ಮಾಡಿದ್ವಿ. ಇದರಿಂದ ಏನಾಗುತ್ತಪ್ಪ, ನೀವು ಕಮ್ಮಿ ಜಾಗ ಇರ್ಬೋದು, ಇಲ್ಲ ಸಿಟಿಯಲ್ಲಿರ್ಬೋದು, ಎಲ್ಲೇ ಒಂದು ಮೇವು ಬೆಳೆದಲೇನೋ ನಾವಿಲ್ಲಿ ಪ್ರೊಡಕ್ಷನ್ ಮಾಡ್ತಕ್ಕಂಥ ಸೈಲೇಜ್ನ ಉಪಯೋಗಿಸ್ಕೊಂಡು ನೀವು ಕುರಿ ಆಗ್ಬೋದು, ಹಸು ಆಗ್ಬೋದು, ಎಮ್ಮೆ ಆಗ್ಬೋದು, ಒಂದು ಜಮೀನು ಇಲ್ಲದೆ ಇದ್ರೂ ಇದನ್ನು ನೀವು ಮೇವಿನ ಸಹಾಯದಿಂದ ನಾವು ಉಪಯೋಗಿಸ್ಕೊಂಡು ಅಂದರೆ ಮೇವಿನ
ರನ್ ಮಾಡ್ತಾ ಇದ್ದೀರಿ ಸರ್ ನಿಮ್ಮ ಕಂಪ್ನಿ ಮುಖಾಂತರ. ಭಾಳಷ್ಟು ಜನ ಎಲ್ಲ ಅಡ್ವಾಂಟೇಜ್ ತೊಗೊಂಡಾರ. ಹಂಗಾಗಿ ನಿಮ್ಮನ್ನು ಹುಡ್ಕೊಂಡೇ ನಾನು ಬಂದಿರೋದು ಯಾದಗಿರಿಯಿಂದ. ಇಲ್ಲಿಂದ ಎಂಟುನೂರು ಕಿಲೋಮೀಟರ್ ಇದೆ ಚನ್ನರಾಯಪಟ್ಟಣ ಬರಬೇಕಾಗಿತ್ತು ಅಂದ್ರೆ.
ಹೌದು ಹೌದು ಹೌದು
ಆಮೇಲೆ ಲಾಕ್ಡೌನ್ ವೀಕೆಂಡಲ್ಲೇ ಬಂದಿದೆ ನಿಮ್ಮ ಹತ್ರ. ಸರ್ ಸೈಲೇಜಿಂದ ಜನರಿಗೆ ಏನು ಉಪಯೋಗ, ಆಮೇಲೆ ಯಾವ ಥರ ಒಂದು ಕನ್ಸಿಸ್ಟೆನ್ಸಿ ಆಗಿ ಪ್ರೋಟೀನ್ಸ್ ಎಲ್ಲ ಅದರಲ್ಲೆಲ್ಲ ಇರುತ್ತೆ ಸರ್, ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಸರ್, ಮೇವಿನ ಒಂದು ಕ್ಯಾಟಗರಿಗೆ ಬಂದು ನೀವು ಹಸಿರು ಹುಲ್ಲನ್ನ ಉಪಯೋಗಿಸ್ತಾ ಇದ್ದೀರಾ ಮತ್ತು ಇದನ್ನು ಒಣ ಹುಲ್ಲನ್ನು ಉಪಯೋಗಿಸ್ತಾ ಇದ್ದೀರಾ. ಆದರೆ ಸೈಲೇಜ್ ಅಂದರೆ ಇದಕ್ಕೆ ಕನ್ನಡದಲ್ಲಿ ರಸಮೇವು ಅಂತ ನಾವು ಕರಿತೀವಿ. ರಸಮೇವಿನ ಒಂದು ಉಪಯೋಗಗಳು ಏನು ಅಂತ ಅಂದರೆ ಸರ್, ಇದು ಸಮ ಪ್ರಮಾಣದ ಒಂದು ಹುಲ್ಲು ರಸಮೇವು ಅಂತ ಕರಿತೀವಿ. ಇದರಲ್ಲಿ ಒಂದು ತರ್ಟಿ ಪರ್ಸೆಂಟ್ ಅಷ್ಟು ಡ್ರೈ ಮ್ಯಾಟರ್ ಇರುತ್ತೆ, ಅಂದರೆ ಒಣ ಹುಲ್ಲಿನ ಅಂಶ ಇರುತ್ತೆ, ಒಂದು ಸೆವೆಂಟಿ ಪರ್ಸೆಂಟ್ ಮಾಯ್ಶ್ಚರ್ ಕಂಟೆಂಟ್ ಇರುತ್ತೆ. ಇದನ್ನು ಉಪಯೋಗಿಸ್ತಕ್ಕಂಥ ಒಂದು ನಿಮಗೆ ಬೇರೆ ಎಲ್ಲ ಮೇವುಗಳನ್ನ ಉಪಯೋಗಿಸೋದಕ್ಕಿಂತ ಇದು ಏನು ವಿಭಿನ್ನವಾಗಿ ನೀವು ಒಂದು ಉಪಯೋಗಿಸ್ಬೋದು ಅಂದರೆ ಇದರಲ್ಲಿ ಸಮ ಪ್ರಮಾಣದ ಎರಡು ಒಣ ಹುಲ್ಲು ಮತ್ತು ಹಸಿ ಹುಲ್ಲಿನ ಪ್ರಮಾಣ ಸಮವಾಗಿರುತ್ತೆ. ಮತ್ತು ನಿಮಗೆ ಏನು ಸರ್ ಇಲ್ಲಿ ಇದು ಸೈಲೇಜ್ ನಾವು ಮಾಡ್ತಾ ಇರೋ ಬಂಡ್ಲಿಂದ ಎಷ್ಟು ಟೈಮ್ ಮತ್ತು ಕೆಲಸ ಸೇವ್ ಆಗ್ತಾ ಇದೆ ಅಂದರೆ ರೈತರಿಗೆ ಹೊಲಕ್ಕೆ ಬೀಜ ಹಾಕೋದ್ರಿಂದ ಇರ್ಬೋದು, ಮತ್ತು ಅದನ್ನ ನೀರು ಬಿಟ್ಟು ಗೊಬ್ಬರ ಹಾಕಿ ಅದು ಒಂದು ಪರಿಕರ್ಸೋದಿರ್ಬೋದು, ಮತ್ತು ಅದನ್ನ ಮೂರು ತಿಂಗಳುಗಳ ಕಾಲ ಬೆಳೆಸಿ ಅದನ್ನು ಒಂದು ನೀವು ಮೇವನ್ನ ಕಟಾವು ಮಾಡಿ ಒಂದು ಹಸುಗಳಿಗೆ, ಎಮ್ಮೆಗೆ, ಕುರಿಗೆ ಹಾಕ್ತೀನಿ ಅಂತ ಹೇಳಿದ್ರೆ it take some time.
ನೋಡಿ. ಹೌದು ಸರ್, ಹೌದು
ಆ ಟೈಮೆಲ್ಲ ಇಲ್ಲಿ ಸೇವ್ ಮಾಡ್ಬೋದು. ನಾವು ಮಾಡ್ತಿರೋ ಬಂಡ್ಲುಗಳು ಜಸ್ಟ್ ನೀವು ಒಂದು ಓಪನ್ ಮಾಡಿ ನೀವು ಒಂದು ನಿಮ್ಮ ಕುರಿಗಳಿಗಾಗ್ಬೋದು, ಎಮ್ಮೆಗಳು, ಹಸುಗಳು, ಏನೇ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ಇರ್ಬೋದು, ಇದನ್ನು ಡೈರೆಕ್ಟಾಗಿ ಉಪಯೋಗಿಸ್ಬೋದು. ಅದರಿಂದ ನಿಮಗೆ ತುಂಬ ಒಂದು ಟೈಮ್ ಸೇವ್ ಆಗುತ್ತೆ. ಮತ್ತು ಒಂದು ಐದು ಹತ್ತು ಹಸುಗಳು ಸಾಕ್ತಾ ಇರೋರೆಲ್ಲ ಇನ್ನೂ ಸ್ವಲ್ಪ ಇನ್ನೂ ಒಂದು ಐದು ಹಸುಗಳು ಜಾಸ್ತಿ ಸಾಕ ಅಂತ ಒಂದು ಮಟ್ಟಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. ಈ ಮೇವಿಗೆ ಮೇವಿಗೆ ಒಂದು ಪರ್ಮನೆಂಟ್ ಅಂತ ಒಂದು ಸೊಲ್ಯೂಷನ್ ಎಲ್ಲೋ ಒಂದು ಕಡೆ ಬೆಳ್ಕೊಳ್ಳೋರು ಸರ್ ಇವಾಗ ಹತ್ತು ಹಸು ಸಾಕಿರ್ತಾರೆ, ಅವ್ರಿಗೆ ಸಮ ಪ್ರಮಾಣದಲ್ಲಿ ಮೇವಿರಲ್ಲ ಎಲ್ಲಪ್ಪ ಅಂತ ಆತಂಕ ಭಯಗಳು ಶುರುವಾಗುತ್ತೆ. ಇದಂಥ ಎಲ್ಲ ಮೆಷರ್ಸ್ನು ನಾವು ಇಟ್ಕೊಂಡು ನಾವು ಪ್ಯಾಕೇಜ್ ಮೇವನ್ನ ಪ್ಯಾಕ್ ಮಾಡಿ ನಾವು ಏನಕ್ಕೆ ಒಂದು ರೈತರಿಗೆ ಡಿಸ್ಟ್ರಿಬ್ಯೂಟ್ ಮಾಡಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ತಗೊಂಬಂದು ಬಂದಿದೆ ಸರ್ ಸೈಲೇಜ್.
ಸರ್. ಪ್ರತಿದಿನ ಎಷ್ಟು ನಿಮ್ಮದು ಇದಾಗ್ತಿದೆ ಸರ್ ಪ್ರೊಡಕ್ಷನ್, ಆಮೇಲೆ ಎಷ್ಟು ಇದಾಗ್ತಿದೆ ಸರ್ ಸೇಲ್ಸ್ ಆಗಿ
ಸರ್ ನಾವು ಪ್ರತಿದಿನ ಇಲ್ಲಿ ಒಂದು ಎಪ್ಪತ್ತರಿಂದ ಎಂಬತ್ತು ಟನ್ನಷ್ಟು ನಾವು ಇಲ್ಲಿ ಪ್ರೊಡಕ್ಷನ್ನ ಮಾಡ್ತಾ ಇದ್ದೀವಿ ಸರ್. ಈ ಪ್ರೊಡಕ್ಷನ್ ಮಾಡ್ತಿದ್ದರಿಂದ ಮೇವನ್ನ ನಾವು ಆಲ್ ಓವರ್ ಇಂಡಿಯಾ ಸಪ್ಲೈ ಮಾಡ್ತಾ ಇದ್ದೀವಿ. ಒಂದು ನಮ್ಮ ಮೇನ್ ಮೊದಲು ಕರ್ನಾಟಕಕ್ಕೆ ನಾವು ಯಾರ್ದೇ ರಿಕ್ವೈರ್ಮೆಂಟ್ ಇರಲಿ ನಾವು ಅವರ ಆರ್ಡ್ರ್ ತಗೊಂಡು ಅವ್ರಿಗೆ ಎರಡು ಮೂರು ದಿನದಲ್ಲೇ ಅವ್ರ ಮನೆ ಬಾಗಿಲಿಗೆ ತಲುಪ್ಸಕ್ಕಂಥ ಒಂದು, ಹೌದು, ಡೈರೆಕ್ಟ್ ರೈತರಿಗೇನೆ ಕೊಡ್ತಾ ಇದ್ದೀವಿ.
ರೈತರಿಗೆ ಸರ್?
ರೈತರಿಗೆ ಅದನ್ನ ಒಂದು ಎರಡರಿಂದ ಮೂರು ದಿನ ಕಾಲಾವಕಾಶದಲ್ಲಿ ನಾವು ಅದನ್ನ ಅವ್ರ ಮನೆ ಬಾಗಿಲಿಗೆ ಸಪ್ಲೈ ಮಾಡೋ ಅಂಥ ವ್ಯವಸ್ಥೆ ಕೂಡ ಇಟ್ಕೊಂಡಿದ್ದೀವಿ. ಮತ್ತು ನಮ್ಮ ರಾಜ್ಯ ಅಲ್ದಲೇ ಹೊರ ರಾಜ್ಯ ಅಂತ ಹೇಳಿದ್ರೆ ಒಂದು ಕೇರಳ, ಸೌತ್ ಅಂದರೆ ಕೇರಳ ಆಗ್ಬೋದು, ತಮಿಳ್ನಾಡು ಆಗ್ಬೋದು, ಇವನ್ ಆಂಧ್ರ ಕೂಡ ನಾವು ಸಪ್ಲೈ ಮಾಡ್ತಾಯಿದ್ದೀವಿ.
ಸೌತ್ ಇಂಡಿಯಾ
ಎಸ್ಪೆಷಲಿ ಗೋವಾಗೂ ನಾವು ಸಪ್ಲೈ ಮಾಡ್ತಾಯಿದ್ದೀವಿ. ಆದರೆ ನಮ್ಮ ಒಂದು ಉದ್ದೇಶ ಏನಂದರೆ ನಾಯಿ ನಮ್ಮ ಸೈಲೇಜಿನ ಬಳಕೆನ ನಮ್ಮ ಕರ್ನಾಟಕದ ಜನ ಸಂಪೂರ್ಣವಾಗಿ ಒಂದು ತಿಳ್ಕೊಂಡು, ಯಾಕೆಂದರೆ ಎಷ್ಟೋ ಜನ ಗೊತ್ತಿರಲ್ಲ ಇದು ಎಲ್ಲಿ ತಯಾರಾಗ್ತಾ ಇದೆ, ಹೇಗೆ ತಯಾರಾಗ್ತಾ ಇದೆ, ಇದಕ್ಕೆ ಏನು ಮೆಟೀರಿಯಲ್ ಯೂಸ್ ಮಾಡ್ತಾ ಇದ್ದಾರೆ ಅನ್ನೋದೇ ಎಲ್ಲ ಗೊತ್ತಿರಲ್ಲ. ಅದನ್ನು ನಾನು ಸಂಪೂರ್ಣವಾಗಿ ಹೇಳ್ತೀನಿ, ನಾವು ಮೆಕ್ಕೆಜೋಳದ ಸೈಲೇಜನ್ನೇ ಮಾಡ್ತಾ ಇರೋದು. ಅದನ್ನು ಒಂದು ಫೈವ್ ಎಮ್ ಎಮ್ ಸೈಜ್ಗೆ ನಾವು ಚಾಪ್ ಮಾಡಿ ಅದನ್ನು ಪ್ಯಾಕ್ ಮಾಡಿರ್ತೀವಿ. ಆ ಪ್ಯಾಕ್ ಮಾಡಿದಂಥ ಒಂದು ಬಂಡಲ್ಗಳನ್ನ ನೀವು ಮಿನಿಮಮ್ ಒಂದು ಹದಿನೆಂಟು ತಿಂಗಳುಗಳ ಕಾಲ ಇದನ್ನು ಇಟ್ಟು ಉಪಯೋಗಿಸ್ಬೋದು.
ಸರ್. ಈಗ ಅಂದರೆ ಇದು ಈಗ ಪ್ಯಾಕ್ ಮಾಡಿರೋ ಸರ್ ಬಂಡಲ್, ಇದು ಹದಿನೆಂಟು ತಿಂಗಳವರೆಗೂ ಉಪಯೋಗಿಸ್ಬೋದು ಸರ್ ಅದು.
ಹ್ಞೂ ಹೌದು ಸರ್, ಇದನ್ನು ಡ್ಯಾಮೇಜ್ ಮಾಡ್ದಲ್ಲೇ ಇಟ್ಕೊಂಡ್ರೆ ಕ್ಲೀನಾಗಿ ಹದಿನೆಂಟು ತಿಂಗಳುಗಳ ಕಾಲ ಇದನ್ನು ಉಪಯೋಗಿಸ್ಬೋದು ಸರ್.
ಅಂದರೆ ಇದಕ್ಕೆ ಬಿಸಿಲಲ್ಲಿ ಇಟ್ಟರು ಏನಾಗಲ್ಲ ಸರ್, ಇವು ಪ್ರೊಡಕ್ಟ್ ಇರುತ್ತೆ
ನೀವು ಇದನ್ನು ನೀವು ಹೊರ ಏನದು ಹೊರಗಡೆ ಕೂಡ ಇಟ್ಕೋಬೋದು. ಅಂದರೆ ಒಂದು ಅಂಗಳ ಇರುತ್ತೆ, ಇದನ್ನು ಬಿಸಿಲಲ್ಲಿ ಇಟ್ಟರು ಏನಾಗಲ್ಲ, ಆಲ್ಮೋಸ್ಟ್ ಸ್ವಲ್ಪ ಇಬ್ಬನಿ ಮಳೆ ಬಿದ್ರೂ ಏನಾಗಲ್ಲ. ಯಾಕೆಂದರೆ ಫುಲ್ಲು ಇದು ಏರ್ ಟೈಟ್ ಆಗಿ ರ್ಯಾಪ್ ಆಗಿರುತ್ತೆ, ಫುಲ್ ಸ್ಕ್ವೀಸ್ ಆಗಿ ಕಾಂಪ್ಯಾಕ್ಟ್ ಆಗಿ ಇದು ರ್ಯಾಪ್ ಆಗಿರುತ್ತೆ. ಇದನ್ನು ನೀವು ಜಸ್ಟ್ ಓಪನ್ ಮಾಡಿ ಕೂಡ ಫೀಡ್ ಮಾಡ್ಬೋದು. ಮತ್ತು ಇದನ್ನು ಇನ್ನೊಂದು ಇದ್ರದ್ದು ಇನ್ನೊಂದು ಏನಂದರೆ ನೀವು ಈ ಬ್ಯಾಗ್ಗಳನ್ನ ಓಪನ್ ಮಾಡಿದ್ರು ಒಂದು ಎಂಟರಿಂದ ಹತ್ತು ದಿನಗಳ ಕಾಲ ಇದನ್ನು ಉಪಯೋಗಿಸ್ಬೋದು ಸರ್.
ಆರಾಮಾಗಿ ಸರ್.
ಆರಾಮಾಗಿ ಇದನ್ನು ಎಂಟರಿಂದ ಹತ್ತು ದಿನಗಳ ಕಾಲ ಉಪಯೋಗಿಸ್ಬೇಕು. ಅದಕ್ಕಿಂತ ಜಾಸ್ತಿ ಉಪಯೋಗಿಸ್ಲಿಕ್ಕೆ ಅದು ಡ್ರೈ ಮ್ಯಾಟರ್ ಜಾಸ್ತಿ ಆಗುತ್ತೆ. ಎಂಟು ಹತ್ತು ದಿನದೊಳಗಡೆ ಅದನ್ನು ಉಪಯೋಗಿಸಿದ್ರೆ ತುಂಬ ಒಳ್ಳೇದಿರುತ್ತೆ ಸರ್.
ಸರ್ ಈಗ ಮೇಕೆಗಳಿಗೆ ಹಸುಗಳಿಗೆ ಯಾವ ಥರ ಪ್ರಮಾಣದಲ್ಲಿ ಕೊಟ್ಟರೆ ಯಾವ ಥರ ಗ್ರೋತ್ ಬರುತ್ತೆ ಸರ್, ಅದ್ರ ಬಗ್ಗೆ ಹೇಳಿ
ಸರ್ ಇದು ಒಂದು ಸಮ ಪ್ರಮಾಣದ ರಸಮೇವು ಅಂತ ಹೇಳ್ತೀವಿ ಸರ್. ಇದನ್ನೇನಂದರೆ ನೀವು ಇದನ್ನು ಸೈಲೇಜ್ ಕೊಡಲಿಕ್ಕೆ ಶುರು ಮಾಡಿದ್ರೆ ಒಣ ಹುಲ್ಲಿಂದ ಅಥವಾ ಹಸಿ ಹುಲ್ಲಿನ ಅವಶ್ಯಕತೆಯೂ ಇರಲ್ಲ. ನಾರ್ಮಲ್ ಗ್ರೀನ್ ಗ್ರಾಸ್ಗಿನ್ನ ಇದರಲ್ಲಿ ಎನ್ರಿಚ್ಮೆಂಟ್ ತುಂಬ ಜಾಸ್ತಿ ಇರುತ್ತೆ ಸರ್.
ಪ್ರೋಟೀನ್ಸ್ ಎಲ್ಲ ಜಾಸ್ತಿ ಇರುತ್ತೆ ಸರ್.
ಪ್ರೋಟೀನ್ಸ್ ಪ್ರೋಟೀನ್ಸ್ ಎಲ್ಲ ಜಾಸ್ತಿ ಇರುತ್ತೆ. ಮತ್ತು ಒಂದು ಕ್ರೂಡ್ ಪ್ರೋಟೀನ್ ಅಂತ ಆಗಿರ್ಬೋದು, ಒಂದು ಫೈಬರ್ ಕಂಟೆಂಟ್ ಆಗಿರ್ಬೋದು, ಒಂದು ಏನೇ ಒಂದು ನಾವು ನ್ಯೂಟ್ರಿಷನ್ ವೆಷನ್ ನಿಮಗೆ ಅದರಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ಇದನ್ನು ಉಪಯೋಗಿಸ್ಬೋದು ಸರ್.
ಖಂಡಿತ ಚೆನ್ನಾಗಂತೀರಿ ಸರ್. ಸರ್ ಡೈರಿ ಫಾರ್ಮ್ದವ್ರಿಗೆ ತುಂಬಾ ಅನುಕೂಲ ಅಂತೀರಾ? ಯಾಕಂದ್ರೆ ಜಮೀನು ಕಡಿಮೆ ಇದೆ ಸರ್ ನಮ್ದು, ನಾವು ಹಸಿ ಮೇವುದೇ ಒಂದು ಅಭಾವ ಇದೆ ಅಂತ ನಮ್ಗೆ ಬಹಳ ಜನ ಎಲ್ಲ ಕಮೆಂಟ್ಸ್ ಮಾಡ್ತಾ ಇರ್ತಾರೆ ಸರ್. ನಮಗೆ ಎಮ್ಮೆ ಸಾಕಾಣಿಕೆ ಇರ್ಬೋದು, ಹಸು ಸಾಕಾಣಿಕೆ ಇರೋರು. ಸೊ ಅಂಥವ್ರೆಲ್ಲ ನಿಮ್ಗೆ ಅಲ್ಲಿಗೆ ಡೈರೆಕ್ಟ್ ರೈತರಿಗಾಗ್ಲಿ ಕಳಿಸ್ಕೊಡ್ತಾರೆ ಸರ್. ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆ ಇದ್ರೂ ಕಳಿಸ್ಕೊಡ್ತಾರೆ ಸರ್.
ಸರ್ ನಾವು ಆಲ್ಮೋಸ್ಟ್ ಇವಾಗ ಒಂದು ಹತ್ರತ್ರ ಒಂದು ಸಾವಿರ ಕಿಲೋಮೀಟ್ರ್ ತನಕ ನಾವು ಮೇವನ್ನ ನಮ್ಮ ಸೈಲೋ ಫಾರ್ಚೂನ್ ಕಂಪನಿಯಿಂದ ನಾವು ಸಪ್ಲೈ ಮಾಡ್ತಾ ಇದ್ದೀವಿ ಸರ್. ಇದ್ರದ್ದು ಏನಂದ್ರೆ ನಮಗೆ ಆರ್ಡ್ರ್ ಕೊಟ್ಟರೆ ಸಾಕು ಸರ್, ಎಷ್ಟು ಟನ್ ಅಂತ ಒಂದು ಮಿನಿಮಮ್ ಕ್ವಾಂಟಿಟಿ ಇನ್ನೂರು ಕಿಲೋಮೀಟ್ರ್ ಆದ್ರೆ ನಾವು ಎರಡು ಮೂರು ಟನ್ ಆದ್ರೂ ನಾವು ಸಪ್ಲೈ ಮಾಡ್ತಿದ್ವಿ. ಮುಖ್ಯ ಏನಂದ್ರೆ ನಮಗೆ ಒಂದು ಇನ್ನೂರು ಕಿಲೋಮೀಟ್ರ್ ಮೇಲಾದರೆ ಸರ್ ಒಂದು ಬಲ್ಕ್ ಕ್ವಾಂಟಿಟಿ ಒಂದು ಹತ್ತರಿಂದ ಹನ್ನೆರಡು ಟನ್ ಆದ್ರೆ ನಾವು ಒಂದು ತುಂಬ ಕಮ್ಮಿ ಪ್ರಮಾಣದ ಪ್ರೈಸಿಂಗಲ್ಲಿ ನಾವು ಅಲ್ಲಿ ತನಕ ಸಪ್ಲೈ ಕೊಡ್ಬೋದು. ಅದು ಯಾವುದೇ ರೈತರು ಫೋನ್ ಮಾಡಲಿ ಸರ್.
ಸರ್ ಈಗ ಬೇರೆ ಡಿಸ್ಟಿಕ್ದವ್ರಿಗೆ ಯಾರಾದರೂ ಅಲ್ಲಿ ಸರ್ ಡಿಸ್ಟ್ರಿಬ್ಯೂಟರ್ ಆಗಿ ನಾವು ವರ್ಕ್ ಮಾಡ್ತೀವಿ ಸರ್. ಅಂದ್ರೆ ಈಗ ಕೆಲವೊಬ್ಬರು ಸಣ್ಣ ರೈತರು ಇರ್ತಾರೆ ಸರ್, ಅಂದ್ರೆ ಒಂದು ಐದು ಹಸು ಸಾಕಿರ್ತಾರೆ, ಐದು ಕುರಿ ಸಾಕಿರ್ತಾರೆ, ಅಂಥವ್ರಿಗೆ ಸ್ವಲ್ಪ ಬೇಕು ಸರ್ ನಮ್ಗೆ ಅಂತ ತಂದಿರ್ತಾರೆ.
ಖಂಡಿತ ಖಂಡಿತ, ಹೌದು ಸರ್, ಖಂಡಿತ
ಸೊ ಅಂಥವ್ರಿಗೆ ಇಲ್ಲಿಂದ ಕಳ್ಸಕ್ ಆಗಲ್ಲ ಐದು ಹತ್ತು ಸಾಕಾಣಿಕೆ ಮಾಡೋರಿಗೆ. ಸೊ ಅಲ್ಲಿ ಲೋಕಲಲ್ಲಿ ಜಿಲ್ಲೆಯಲ್ಲಿ ಅಥವಾ ತಾಲೂಕಲ್ಲಿ ಡಿಸ್ಟ್ರಿಬ್ಯೂಟರ್ ಕೊಡ್ಬೇಕಾದ್ರೆ ಯಾವ ತರ ಕೊಡಂಗಿಲ್ಲ ಸರ್? ಏನಾದ್ರು ಹೆಲ್ಪ್ ಮಾಡಂಗಿಲ್ಲ?
ಸರ್. ಇದ್ರದ್ದು ಇದ್ರದ್ದು ನಾವು ಇನ್ನೊಂದು ಏನು ಒಂದು ಉದ್ದೇಶ ಇದೆ ಅಂದರೆ ಸರ್, ಇದು ಪ್ರತಿಯೊಂದು ಡಿಸ್ಟಿಕ್ಕಲ್ಲಿ ಅಥವಾ ಒಂದು ತಾಲೂಕಲ್ಲೂ ನಮ್ಮದು ಒಂದೊಂದು ಯೂನಿಟ್ಗಳನ್ನ ನಾವು ಓಪನ್ ಮಾಡಬೇಕು ಅಂತ. I mean ಅಲ್ಲಿ ಜನ ಯಾರಾದರೂ ಇಂಟ್ರೆಸ್ಟ್ ಇದ್ದವರು ಒಂದು ಫ್ರಾಂಚೈಸಿ ಅಂತ ನಾವು ಕೊಡಲಿಕ್ಕೆ ಮುಂದೆ ಬರ್ತಾ ಇದ್ದೀವಿ ಸರ್. ಇದ್ರ ವಿಷಯ ಏನಂದರೆ ಯಾರಾದರೂ ಇದನ್ನು ರೈತರೇ ಆಗ್ಬೋದು, ಅವರು ಒಂದು ಲಾರ್ಜ್ ಸ್ಕೇಲಲ್ಲಿ ಒಂದು ತಂದ್ಕೊಂಡು ಅದನ್ನು ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಡಿಸ್ಟ್ರಿಬ್ಯೂಷನ್ ಮಾಡ್ತಕ್ಕಂಥ ಅವರು ಒಂದು ವ್ಯಾವಹಾರಿಕವಾಗಿ ಆಗ್ಬೋದು, ಮತ್ತು ಒಂದು ಹೆಲ್ಪನ್ನು ಲೆಕ್ಕಾಚಾರಕ್ಕಾಗ್ಬೋದು ಅವರು ಮಾಡ್ಬೋದು. ಏನಕ್ಕಂದ್ರೆ ನಮಗೆ ಆಲ್ಮೋಸ್ಟ್ ನಾರ್ತ್ ಕರ್ನಾಟಕದಿಂದ ತುಂಬ ಎನ್ಕ್ವೈರೀಸ್ ಬರ್ತಾ ಇದೆ. ಎಸ್ಪೆಷಲಿ ನಾರ್ತ್ ಕರ್ನಾಟಕ, ಬೆಳಗಾಂ ಆಗ್ಬೋದು, ಬೀದರ್ ಆಗ್ಬೋದು, ಯಾದಗಿರಿ ಮತ್ತು ರಾಯಚೂರು, ಬೆಳಗಾವ ಏನದು ಬೆಳಗಾಮು, ಬಳ್ಳಾರಿ, ದಾವಣಗೆರೆ, ಹುಬ್ಬಳ್ಳಿ, ಎಸ್ಪೆಷಲಿ ಹುಬ್ಬಳ್ಳಿ, ರಾಣಿಬೆನ್ನೂರು, ಹರಿಹರ ಈ ಕಡೆಯಿಂದ ತುಂಬ ಆಗ್ತಿದೆ.
ರಾಯಚೂರು, ದಾವಣಗೆರೆ, ರಾಣಿಬೆನ್ನೂರು
ಏನಾಗ್ತದೆ, ಎಲ್ಲ ಸಣ್ಣ ರೈತರೇ ನಮಗೆ ಎನ್ಕ್ವೈರೀಸ್ ಕೇಳಿದೆ, ಎರಡು ಟನ್ ಬೇಕು, ಮೂರು ಟನ್ ಬೇಕು ಅಂತ. ಸೊ ಯಾರಾದರೂ ಆ ಡಿಸ್ಟಿಕ್ಗಳಲ್ಲಿ ಅಥವಾ ಆ ತಾಲೂಕುಗಳಲ್ಲಿ ನಾವೊಂದು ಇದನ್ನ ಮೇವನ್ನ ಸಪ್ಲೈ ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ತೀವಿ ಅಂದವ್ರಿಗೆ ನಾವು ಸಂಪೂರ್ಣ ನಮ್ಮ ಸೈಲೋ ಫಾರ್ಚೂನ್ ಕಂಪನಿಯಿಂದ ಸಂಪೂರ್ಣ ನಾವು ಸಹಾಯ ಮಾಡ್ತೀವಿ ಸರ್. ಅವ್ರಿಗೆ ಹೇಗೆ ಮಾಡಬೇಕು, ಖಂಡಿತ ಖಂಡಿತ ಸರ್, ಖಂಡಿತ ಅವ್ರಿಗೆ ಮಾರ್ಕೆಟಿಂಗ್ ಹೇಗೆ ಮಾಡಬೇಕು ಅನ್ನೋದನ್ನು ನಾವು ಹೇಳ್ಕೊಡ್ತೀವಿ.
ಸರ್ ಮಾರ್ಕೆಟಿಂಗ್ ಎಲ್ಲ ಸಪೋರ್ಟ್ ಕೊಡ್ತಾರೆ ಸರ್ ಅವರಿಗೆ.
ಮತ್ತು ನಮ್ಮ ಮುಖ್ಯ ಉದ್ದೇಶ ಇನ್ನೊಂದು ಏನಂದರೆ ಸರ್, ಮೇವನ್ನು ಆದಷ್ಟು ನಾವು ಕಮ್ಮಿ ಬೆಲೆಯಲ್ಲೇ ನಾವು ರೈತರಿಗೆ ಸಪ್ಲೈ ಮಾಡಬೇಕು.
ಅದೇ ಸರ್ ರೇಟ್ ಬಗ್ಗೆ ಈಗ ರೈತರಿಗೆ ಏನಂತ ಮಾರ್ಜಿನ್ ಸಿಕ್ಕಿರ್ಬೇಕು ಸರ್ ಅದರಿಂದ.
ಅದು ರೈತರಿಗೆ ವ್ಯಾಲ್ಯೂ ಕೊಡೋದೇ ಹಂಗೆ. ಹೌದೌದೌದೌದೌದು, ಒಂದು ಮಿನಿಮಮ್ ರೇಟಲ್ಲೇ ಅವ್ರಿಗೆ ಒಂದು ಸಪ್ಲೈ ಕೊಡಬೇಕು. ಆ ಥರ ಒಂದು ರೂಲ್ ಕೂಡ ನಾವು ಮೇಂಟೈನ್ ಮಾಡ್ತೀವಿ. ಯಾಕಂದರೆ ತಗೊಂಡು ಇದನ್ನು ಹೌದು ಅವ್ರಿಗೆ ಲುಕ್ಸಾನ್ ಆಗೋದು
ರೈತರಿಗೆ ಜಾಸ್ತಿ ರೇಟಲ್ಲಿ ಮಾರಾಟ ಮಾಡಿ ರೈತರಿಗೆ ಅವ್ರಿಗೆ ಇದು ಮಾಡೋದಕ್ಕಿಂತ ಸೊ ಅವ್ರಿಗೆ ಲಾಭದಾಯಕವಾಗಿ ಅದು ಕೊಟ್ಟಂಗ ಸರ್ವಿಸ್ ಕೊಟ್ಟಂಗ ಆಗಿರ್ಬೇಕು, ಸೊ ಲಾಭದಾಯಕ ಆಗಿರ್ಬೇಕು ಅನ್ನೋದು ನಿಮ್ಮ ಉದ್ದೇಶ ಸರ್.
ಖಂಡಿತ ಸರ್, ಅದು ಖಂಡಿತ. ಯಾಕೆಂದರೆ ಒಂದೊಂದು ಡಿಸ್ಟಿಕ್ಕಲ್ಲಿ ಸರ್ ಏನಿಲ್ಲ ಅಂತಂದ್ರೂ ಸಾವಿರಾರು ಜನ ರೈತರಿರ್ತಾರೆ.
ಹೌದು
ಅವ್ರಿಗೆ ಜಾಸ್ತಿ ಪ್ರಮಾಣ ಅಂದರೆ ಹತ್ತು ಹನ್ನೆರಡು ಟನ್ ಎಲ್ಲ ಅವ್ರಿಗೆ ತಾಳ್ಲಿಕ್ಕೆ ಆಗಲ್ಲ.
ಹೌದು ಸರ್, ಖಂಡಿತ.
ಆ ಅಂಥ ರೈತರುಗಳಿಗೆ ಅಲ್ಲೊಬ್ಬ ಯಾರಾದರೂ ಏಜೆಂಟ್ ಅಥವಾ ಡೀಲರ್ಸ್ ಅಥವಾ ಡಿಸ್ಟ್ರಿಬ್ಯೂಟರ್ಸ್ ಇದ್ದರೆ ಹೌದು ಸರ್, ಅವರೊಂದು ಸಣ್ಣದಾಗಿ ಒಂದು ಗೋಡನ್ ಇಟ್ಕೊಂಡು ಅಂದರೆ ಒಂದು ಹತ್ತರಿಂದ ಹನ್ನೆರಡು ಟನ್ ಒಂದು ಸ್ಟಾಕ್ ಮಾಡ್ಕೊಳ್ಳೋ ಅಂಥ ಒಂದು ರೂಮು ಅಥವಾ ಗೋಡನ್ ಏನೇ ಮಾಡ್ಕೊಂಡ್ರು ಅಲ್ಲಿ ಇಟ್ಕೊಂಡು ನಾವು ನಮ್ಮ ಸೈಲೋ ಫಾರ್ಚೂನ್ ಕಂಪನಿ ಪ್ರಾಡಕ್ಟ್ ಅಲ್ಲಿ ಸಿಗ್ತಾ ಇದೆ ಅಂತ ಎನ್ಕ್ವೈರಿ ಮಾಡಿದವ್ರಿಗೆಲ್ಲ ನಾವು ಅಲ್ಲಿ ಒಂದು ಅಡ್ರೆಸ್ ಕೊಡ್ಬೋದು.
ಡಿಸ್ಟ್ರಿಬ್ಯೂಟರ್ ಇದ್ರೆ ಅವ್ರಿಗೆ ಎಷ್ಟು ಬೇಕಷ್ಟು ಕೊಡ್ಬೋದು ಸರ್. ಅವ್ರ ತಾಲೂಕಲ್ಲಿ ಹಳ್ಳಿಯಲ್ಲಿ ಆರಾಮಾಗಿ ಬಂದು ತೊಗೊಂಡು ಹೋಗ್ಬೋದು ಸರ್.
ಆ ಆ ಭಾಗದ ಅಂದರೆ ಆ ಡಿಸ್ಟಿಕ್ನ ರೈತರು ತುಂಬ ಹತ್ತಿರ ಅವ್ರಿಗೆ.
ದೊಡ್ಡ ಪ್ರಮಾಣ ಬೇಕಾದ್ರೆ ನಿಮ್ಲಿಂದ ಹೋಯ್ತಾರೆ, ಚಿಕ್ಕ ಪ್ರಮಾಣದಂದ್ರೆ ಅಲ್ಲಿ ತೊಗೊಂಡು ಹೋಗ್ತಾರೆ ಸರ್.
ಖಂಡಿತ ಖಂಡಿತ ಸರ್.
ಸರ್ ಕೊನೆಯದಾಗಿ ಈಗ ನಮ್ಮ ಒಂದು ಯುವ ರೈತರು ಈಗೆಲ್ಲ ಲಾಕ್ಡೌನ್ ಬರ್ತಾ ಇದೆ, ವೀಕೆಂಡ್ ಲಾಕ್ಡೌನ್ ಇದೆ, ಆಮೇಲೆ ಸಂಪೂರ್ಣ ಲಾಕ್ಡೌನ್ ಅಂತಾರೆ, ಅಂದ್ರೆ ಅದ್ರ ಜೊತೆನೇ ಜೀವನ ಮಾಡಿದಂಗೆ ಆಗುತ್ತೆ.
ಯಾರಾದರೂ
ನಮ್ಮ ಯುವ ರೈತರು ಏನಂತಂದ್ರೆ ಈಗಾಗಲೇ ಕೃಷಿ ಕಡೆಗೆ ಅವಲಂಬನೆ ಮಾಡ್ತಿದ್ದಾರೆ, ರೈತರೇ ದೇಶದ ಬೆನ್ನೆಲುಬು. ಸೊ ಹಂಗಾಗಿ ಕುರಿ ಆಮೇಲೆ ಹಸು ಮೇಕೆ ಸಾಕಾಣಿಕೆ, ಸೊ ಅಂಥವ್ರಿಗೆ ಏನಂತಂದ್ರೆ ಮೋಟಿವೇಶನ್ ಅಂತಂದ್ರೆ ಅವ್ರಿಗೆ ಜಮೀನು ಇರಲ್ಲ ಸರ್, ಮಾಡ್ಬೇಕು ಅನ್ಕೊಂಡಿವಿ ನಾವು ಸಿಟಿಯಲ್ಲಿ ಇದೀವಿ ಅನ್ಕೊಳ್ಳೋರಿಗೆ ನಿಮ್ಮಿಂದ ಯಾವ ಥರ ಒಂದು ಮೋಟಿವೇಶನ್ ಹೇಳ್ತಾರೆ ಸರ್, ಅವ್ರಿಗೆ ಏನು ಹೆಲ್ಪ್ ಮಾಡ್ಬೇಕಂತ ಇದು ಮಾಡ್ತಾರೆ ಸರ್?
ಸರ್ ನೋಡಿ ಸರ್, ನಾವು ಯಾವತ್ತು ಎಲ್ಲಿಂದ ಬಂದ್ವಿ ಅನ್ನೋದನ್ನ ನಾವು ಮರಿಬೇಡ್ದು. ನಾವೆಲ್ಲ ಸಿಟಿಗೆ ಹೋಗಿರೋದೇ ಇವತ್ತೆಲ್ಲ ಹಳ್ಳಿಯಿಂದ.
ಹೌದು,
ಈ ಮತ್ತೆ ನಾವು ಹಳ್ಳಿಗೆ ಎಲ್ಲ ಬರ್ತಾ ಇದ್ದಾರೆ ಸರ್. ಲಾಕ್ಡೌನ್ ಆಗಿರ್ಬೋದು, ಕರೋನಾ ಆಗಿರ್ಬೋದು, ಇದ್ರ ಎಫೆಕ್ಟ್ಸಿಂದ ಎಲ್ಲರೂ ಹೈನುಗಾರಿಕೆ ಅತ್ತ ಮತ್ತು ಕುರಿ ಸಾಗಾಣಿಕೆ ಅತ್ತ ತುಂಬ ಮುಖ ಮಾಡ್ತಿದ್ದಾರೆ. ಅವ್ರಿಗೆ ಏನು ಹೇಳೋದು ಅಂದರೆ ಮೇವಿಗೆ ಸೊ ನೋಡಿ ಸರ್, ಅವರು ಬೆಳ್ಕೊಂಡು ಕೂಡ ಅವರು ಮೇವನ್ನ ತಯಾರು ಮಾಡ್ಕೊಂಡು ಹಾಕ್ಬೋದು, ಒಣ ಹುಲ್ಲು ಹಾಕ್ಬೋದು. ಆದರೆ ಎಷ್ಟೋ ಜನಕ್ಕೆ ಈ ಕೆಲಸಗಳೆಲ್ಲ ಬೆಳೆಸಿ ಹಾಕೋಕ್ಕಾಗಲ್ಲ ಅನ್ನೋರಿಗೆ ನಮ್ಮ ಸೈಲೋ ಫಾರ್ಚೂನಿಂದ ನಾವು ಒಂದು ಮೇವಿನ ಸಪ್ಲೈ ಕೂಡ ಮಾಡ್ತಿದ್ದೀವಿ. ಸೊ ಇದ್ರ ಸಹಾಯದಿಂದ ಅವರು ಹೈನುಗಾರಿಕೆ ಅಂದರೆ ಹಸು ಸಾಗಾಣಿಕೆ, ಕುರಿ ಸಾಗಾಣಿಕೆ, ಎಮ್ಮೆ ಸಾಗಾಣಿಕೆನ ಉತ್ತಮ ಪ್ರಮಾಣದಲ್ಲಿ ಮಾಡ್ತಾ ಇದ್ದಾರೆ ಸರ್. ಸರ್ ಸೈಲೇಜಿನ ಒಂದು ಕ್ವಾಲಿಟಿ ವಿಷಯಕ್ಕೆ ಬಂದರೆ ನಾವಿಲ್ಲಿ ಆಲ್ಮೋಸ್ಟ್ ನಮ್ಮ ಸೈಲೋ ಫಾರ್ಚೂನ್ ಕಂಪನಿಯಿಂದ ನಾವು ರೈತರಿಗೆ ಆಲ್ಮೋಸ್ಟು ಬೀಜಗಳನ್ನ ವಿತರಣೆ ಮಾಡೋದ್ರ ಮುಖಾಂತರ ಇಲ್ಲಿ ಶುರು ಮಾಡ್ಕೋತಾ ಇದ್ದೀವಿ. ಬೀಜಗಳನ್ನ, ಒಳ್ಳೆ ಬೀಜಗಳನ್ನ ನಾವು ವಿತರಣೆ ಮಾಡಿ ಅವ್ರಿಗೆ ಒಂದು ಬೆಳೆಸೋಕ್ಕೂ ಒಂದು ಪ್ರೋತ್ಸಾಹ ಮಾಡಿ ಅವ್ರದ್ದು ಆಯ್ದಂಥ ಕಡ್ಡಿಗಳು ಅಂದರೆ ತುಂಬ ಹೋಗಿ ನಮ್ಮ ಒಬ್ಬರು ಕಾಂಟ್ರಾಕ್ಟ್ ಇದ್ದಾರೆ, ಅವರು ಹೋಗಿ ಕಡ್ಡಿಯಲ್ಲಿ ರೋಗ ಇದೆಯಾ, ಏನಾದರೂ ಇನ್ಫೆಕ್ಷನ್ಸ್ ಇದೆಯಾ, ಇದನ್ನು ಪರಿಶೀಲನೆ ಮಾಡಿನೇ ನಾವು ಹಾರ್ವೆಸ್ಟ್ ಮಾಡಿ ನಮ್ಮ ಸೈಲೋ ಫಾರ್ಚೂನ್ ಕಂಪನಿಗೆ ಇಲ್ಲಿ ಸಪ್ಲೈ ಮಾಡ್ತಾರೆ. ಅಂಥ ಒಳ್ಳೆ ಆಯ್ದಂಥ ಕಡ್ಡಿಗಳ ಮೆಕ್ಕೆಜೋಳದ ಕಡ್ಡಿಗಳಿಂದ ಮಾತ್ರ ನಾವು ಸೈಲೇಜ್ ಮಾಡ್ತಿರೋದು, ಬೇರೆ ಯಾವುದೋ ಹಸಿರು ಹುಲ್ಲನ್ನ ನಾವಿಲ್ಲಿ ಮಿಕ್ಸ್ ಮಾಡ್ಲಿಕ್ಕೆ ಹೋಗಲ್ಲ. ಮತ್ತು ಇದು ಒಂದು ಸೈಲೇಜ್ ಅಂತ ಒಂದು ವಿಚಾರಕ್ಕೆ ಬಂದರೆ ಸರ್, ಪ್ರಾಪರ್ ಕಟಿಂಗ್ ಇರಬೇಕು. ಒಂದು ಫೈವ್ ಎಮ್ ಎಮ್ ಅಥವಾ five to one ten M M ಶೇಪಲ್ಲಿ ಒಂದು ಕಟಿಂಗ್ ಮಾಡಿ ಅದನ್ನು ನಾವು ಏನದು ಮಷಿನ್ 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 ಮೂಲಕ ಅಂದರೆ ಒಳ್ಳೆ ಇದಕ್ಕೆ ಮಷಿನರಿ ತುಂಬ ಇಂಪಾರ್ಟೆಂಟ್ ಸರ್.
ಮಷಿನ್ ಮೂಲಕ ಫುಲ್ ಆಟೋಮೆಟಿಕ್.
ಏಕೆಂದರೆ ನಾವು ಈ ಮೇವನ್ನ ಒಂದು ಹದಿನೆಂಟು ತಿಂಗಳುಗಳ ಕಾಲ ಏನು ಕೆಡಬೇಡ್ದು, ಅಪ್ ಟು ಎರಡು ವರ್ಷದ ತನಕ ಇಟ್ಬಿಟ್ಟು ಉಪಯೋಗಿಸ್ಬೋದು. ಇಂಥ ಒಂದು ಸಿಸ್ಟಮ್ಮು ನಮಗೆ ಸಿಕ್ಕಿರೋದು ಒಂದು ವರದಾನ ಅಂತಲೇ ಹೇಳ್ಬೋದು. ಇದನ್ನು ಮೊದಲು ಸೈಲೇಜ್ನ ಪಿಟ್ಟಲ್ಲೇ ಮಾಡೋರು ಮತ್ತು ಡ್ರಮ್ಮಲ್ಲಿ ಮಾಡೋರು, ಆದರೆ ಅದೆಲ್ಲ ನನಗೆ ಅಷ್ಟು ಊರ್ಜಿತ ಅಂತ ಅನ್ನಿಸ್ಲಿಲ್ಲ. ಯಾಕೆಂದರೆ ಪ್ರತಿಯೊಂದು ಟೈಮು ಓಪನ್ ಮಾಡಿ ನೀವು ಹಾಕಿದ್ರೆ ಫ್ರೆಶ್ ಸೈಲೇಜೇ ಸಿಗಬೇಕು, ಡ್ರೈ ಮ್ಯಾಟರ್ ಆಗಿಬಿಡುತ್ತೆ ಬೇರೆ ಥರ ಪದ್ಧತಿಯಲ್ಲಿ ಮಾಡಿದಾಗ. ಸೊ ಒಂದು ಸಿಸ್ಟಮಲ್ಲಿ ಮಾಡಿದ್ರೆ ಅದು ಏನಾಗುತ್ತೆ ಅಂದರೆ, ನೀವು ಒಂದು ಸತಿ ಅದನ್ನು ಟಾರ್ಪಲ್ ಅಥವಾ ಏನು ಪ್ಯಾಕ್ ಮಾಡಿರ್ತೀರ ಅದನ್ನು ಎತ್ತಿದ್ರೆ ಅದು ಡ್ರೈ ಮ್ಯಾಟ್ರ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಓಪನ್ ಮಾಡಿದ್ರೆ ಎಲ್ಲನೂ ಓಪನ್ ಆಗುತ್ತೆ,
ನೀವು ಒಂದು ಇಪ್ಪತ್ತು ಟನ್ ಮೇವು ಹೊಡೆದಿರ್ತೀರ, ಒಂದು ಐದು ಟನ್ನು ಖಾಲಿ ಮಾಡೋ ತನಕ ಒಂದು ಒಳ್ಳೆ ವ್ಯಾಲ್ಯೂ ಇರುತ್ತೆ. ಅದು ಪ್ರತಿದಿನ ಓಪನ್ ಮಾಡೋದು, ಹಾಕೋದು ಹಾಕೋದು ಮಾಡೋದೆಲ್ಲ ಮಾಡ್ತಾ ಇದ್ದಾಗ ಡ್ರೈ ಮ್ಯಾಟ್ರ್ ಜಾಸ್ತಿ ಆಗೋಗುತ್ತೆ, ನ್ಯೂಟ್ರಿಷನ್ ವ್ಯಾಲ್ಯೂ ಕ ಆರ್ದ್ರತೆ ಕಳ್ಕೊಂಬಿಡುತ್ತೆ.
ನ್ಯೂಟ್ರಿಷನ್ ಎಲ್ಲ ಕಳ್ಕೊಳುತ್ತೆ,
ಸೊ ಸೈಲೇಜ್ ಬೇಸ್ಡ್ ಒಂದು ಉಪಯೋಗ ಏನಂದರೆ, ಎವ್ರಿ ಟೈಮ್ ನೀವು ಯೂಸ್ ಮಾಡಿದಾಗ ಅದು ಫ್ರೆಶ್ ಆಗೇ ಸೈಲೇಜ್ ಸಿಗುತ್ತೆ. ಒಂದು ಸೆವೆಂಟಿ ಪರ್ಸೆಂಟಷ್ಟು ಮಾಯ್ಶ್ಚರ್ ಇರುತ್ತೆ, ಒಂದು ತರ್ಟಿ ಪರ್ಸೆಂಟಷ್ಟು ಡ್ರೈ ಮ್ಯಾಟ್ರ್ ಅದು ಕ್ಲೀನಾಗಿರುತ್ತೆ ಸರ್.
ಡ್ರೈ ಇರುತ್ತೆ. ಸೊ ಎರಡು ಟೈಪಲ್ಲಿ ಸಿಗುತ್ತೆ.
ಹೌದು. ಮತ್ತು ಹೌದು ಸರ್.
ರೈತರಿಗೆ ಉತ್ತಮ ಅಂತ ಹೇಳ್ತಾರೆ ಸರ್,
ಮತ್ತು ಇದರಲ್ಲಿ ಇನ್ನೊಂದೇನು ಅಂದರೆ, ನೀವು ಒಂದು ಎರಡು ಕೆ ಜಿ ಹಸಿ ಹುಲ್ಲು ಉಪಯೋಗಿಸೋದು ಒಂದೇ, ಒಂದು ಕೆ ಜಿ ಸೈಲೇಜ್ ಉಪಯೋಗಿಸೋದು ಒಂದೇ ಸರ್. ಅದು ಹೇಗೆ ಅಂತ ಅಂದರೆ, ಈ ಹಸುವಿನ ಅಥವಾ ಕುರಿಗಳಲ್ಲಿ ಏನು ಒಂದು ಡೈಜೆಸ್ಟಿವ್ ಸಿಸ್ಟಮಲ್ಲಿ ಕ್ರಿಯೆ ಶುರುವಾಗುತ್ತೋ ಅದರ ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಕ್ರಿಯೆ ನಮ್ಮ ಸೈಲೇಜ್ ಬ್ಯಾಗಲ್ಲೇ ಆಗಿರುತ್ತೆ. ಒಳ್ಳೆ ಫರ್ಮೆಂಟ್ ಆಗಿರುತ್ತೆ. ಫರ್ಮೆಂಟ್ ಆಗಿ ಅದನ್ನು ಮೇವನ್ನು ತಿಂದು ಬೇಗ ಅದು ಗ್ರಹಿಸಲಿಕ್ಕೆ ಸೈಲೇಜ್ ತುಂಬ, ರಸಮೇವು ತುಂಬ ಉಪಯೋಗ ಆಗುತ್ತೆ.
ಬೇಗ ಬೆಳವಣಿಗೆಗೆ.
ಹೌದು ಸರ್. ಬೇಗ ಅಂದರೆ ಇದು ಇನ್ನೊಂದು ಉಪಯೋಗ ಅಂದರೆ, ರೆಗ್ಯುಲರ್ ಯೂಸೇಜ್ ಇದ್ದಾಗ ಒಂದು ಬಾಡಿ ಸ್ಕೋರ್ ಯಾವುದೇ ಅನಿಮಲ್ದಾಗಿರ್ಬೋದು, ಒಂದು ಬಾಡಿ ಸ್ಕೋರ್, ಒಂದು ಪಿ ಎಚ್ ವ್ಯಾಲ್ಯೂ ಒಂದು ಕನ್ಸಿಸ್ಟೆಂಟ್ ರೇಟಲ್ಲೇ ಮೇಂಟೈನ್ ಆಗುತ್ತೆ ಸರ್. ಒಳ್ಳೆ ಬಾಡಿ ಸ್ಕೋರ್ ಬರುತ್ತೆ. ಮತ್ತು ಹಾಲಲ್ಲಾಗ್ಬೋದು, fat and S N F problem ಆಗ್ಬೋದು, ಇದು ಯಾವುದನ್ನು ಬರಲ್ಲ. ಇದ್ರದ್ದು ಉಪಯೋಗ
ಸರ್ ಈಗ ಹಾಲು ಪ್ರಮಾಣ ಬಂದ್ರೆ ಹಸಿ ಮೇವೇ ಜಾಸ್ತಿ ಅಂತ ಹೇಳ್ತಾರೆ, ಹಸುಗಳಿಗಾಗಲಿ ಎಮ್ಮೆಗಳಿಗಾಗಲಿ. ಸೊ ಇದರಿಂದ ಕನ್ಸಿಸ್ಟೆನ್ಸಿ ಆಗಿ ಹಾಲಿನ ಪ್ರಮಾಣ ಇಳುವರಿ ಜಾಸ್ತಿ ಆಗುತ್ತೆ ಅಂತೀರಿ ಸರ್? ಅಂದ್ರೆ
ಸರ್, ನಾವು ಅದನ್ನು ಹಾಲಿನ ಪ್ರಮಾಣ ರೆಗ್ಯುಲಾರಿಟಿ ಇದ್ದರೆ ಒಂದು ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಜಾಸ್ತಿ ಆಗ್ಬೋದು ಸರ್. ಅದಕ್ಕೆ ನೀವು ಹೌದು ಹೌದು ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಒಂದು ಜಾಸ್ತಿ ಆಗುತ್ತೆ ಅಂತ ನಾವು ಹೇಳ್ಬೋದು ರೆಗ್ಯುಲಾರಿಟಿ ಇದ್ದರೆ.
ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಅಂದ್ರೆ ಸುಮ್ಮನೆ ಅಲ್ಲ ಸರ್ ಅದು.
ಮತ್ತು ಇದರಲ್ಲಿ ನೀವು ಇದು ಮೇವಿಗೆ ರಿಪ್ಲೇಸ್ಮೆಂಟ್ ಸರ್. ಇದ್ರ ಜೊತೆ ನೀವೇನು ಕಾನ್ಸಂಟ್ರೇಟ್ ಫೀಡ್ ಹಾಕೋತಿದ್ರು ಮೆಕ್ಕೆಜೋಳದ್ದು ಅಥವಾ ಹಿಂಡಿ ಆಗ್ಬೋದು, ಬೂಸ ಆಗ್ಬೋದು, ಇದನ್ನೆಲ್ಲ ನೀವು ಕೊಡಲೇಬೇಕಾಗುತ್ತೆ. ಒಂದು ಮೇವಿಗೆ ಒಂದು ರಿಪ್ಲೇಸ್ಮೆಂಟ್ ಸರ್, ಸಮ ಪ್ರಮಾಣದ.
ಹ್ಮ್ ಅಂದ್ರೆ ಜಾಗದ ಅಭಾವ ಇದ್ರೆ, ಜಾಗ ಇಲ್ಲ ಸರ್, ಎಕರೆ ನಮ್ಮ ಎಕರೆ ಒಂದ್ ಎಕರೆ ನಾಲ್ಕು ಎಕರೆ ಜಮೀನಿಲ್ಲ ಅಂತ ಅನ್ನೋರು ಯೂಸ್ ಮಾಡ್ಕೋಬಹುದು.
ಹೌದು ಸರ್. ಸರ್, ಇದು ಜಮೀನು ಇದ್ದವರು ಮಾಡ್ಬೋದು, ಇಲ್ಲ ಬರೀ ಎಲ್ಲೋ ಒಂದು ಸೈಟಲ್ಲಿ ಒಂದು ಹಸು ಸಾಕ್ತಾ ಇರೋರು, ಬ್ಯಾಂಗ್ಳೂರು ಸುತ್ತ ಎಲ್ಲ ಯಾರಿಗೂ ಜಮೀನು ಅಷ್ಟು ಜಾಸ್ತಿ ಇಲ್ಲ ಅಂದರೂ ಎಲ್ಲ ಹಸು ಸಾಕೋ ಪ್ರಮಾಣ ಇದೆ. ಅವರೊಂದು ಕಾಂಪ್ಯಾಕ್ಟ್ ಜಾಗದಲ್ಲಿ ಒಂದು ಹತ್ತಡಿ ಹತ್ತಡಿ ಜಾಗದಲ್ಲಿ ಇದ್ರೂ ಅದು ಒಂದು ನಾಲ್ಕೈದು ಟನ್ ಸ್ಟೋರ್ ಮಾಡ್ಕೊಂಡು ಉಪಯೋಗಿಸ್ಲಿಕ್ಕೂ ಇದು ತುಂಬ ಹೆಲ್ಪ್ ಆಗ್ತಾ ಇದೆ ಸರ್. ನೋಡಿ ಸರ್, ಇಲ್ಲಿ ಏನಾಗ್ತಾ ಇದೆ, ನಾವು ಚನ್ನರಾಯಪಟ್ಟಣದಿಂದ ಇಡೀ ಎಲ್ಲ ಕಡೆಗೂ ಸಪ್ಲೈ ಅಂತೂ ಕೊಡ್ತಾನೆ ಇದ್ದೀವಿ. ಆದರೆ ತುಂಬ ಸಣ್ಣ ರೈತರಿದ್ದಾರೆ, ಎರಡು ಟನ್ನು ಮೂರು ಟನ್ನು ಸಪ್ಲೈ ಎಲ್ಲ ಕೇಳ್ತಾರೆ. ನಾವು ತುಂಬ ದೂರದ ಡಿಸ್ಟಿಕ್ಗಳಿಗಾದರೆ ಎರಡು ಮೂರು ಟನ್ನು ನಾವು ಸಪ್ಲೈ ಕೊಡಲಿಕ್ಕಾಗಲ್ಲ. ನಮಗೆ ಯಾರಾದರೂ ಡಿಸ್ಟ್ರಿಬ್ಯೂಟರ್ಸ್ ಅಥವಾ ಡೀಲರ್ಗಳು ಇದನ್ನು ಮಾಡ್ತೀನಿ ಅಂತ ಮುಂದೆ ಬಂದವ್ರಿಗೆ ನಮ್ಮ ಸೈಲೋ ಫಾರ್ಚೂನ್ ಕಂಪನಿಯಿಂದ ಸಂಪೂರ್ಣ ಸಹಾಯ ಅಥವಾ ಯಾವುದೇ ರೀತಿಯಾದ ಒಂದು ಹೆಲ್ಪ್ನ ನಾವು ಮಾಡ್ತಾ ಇದ್ದೀವಿ. ಮತ್ತು ನಮ್ದು ಇನ್ನೊಂದು ಏನು ಉದ್ದೇಶ ಇದೆ ಅಂದರೆ, ಪ್ರತಿಯೊಂದು ಡಿಸ್ಟಿಕ್ಕಲ್ಲಿ ಒಂದೊಂದು ಯೂನಿಟ್ ಮಾಡಬೇಕಂತ ಇದ್ದೀವಿ. ಆ ಯೂನಿಟ್ಗೆ ಯಾರು ಮುಂದೆ ಬರ್ತಾರೋ ಅದನ್ನ ಮಾಡಲಿಕ್ಕೆ ಅವ್ರಿಗೆ ಹೆಲ್ಪ್ ಮಾಡ್ತೀವಿ. ಏನಾಗುತ್ತೆ ಅಂದರೆ, ನಾವು ಅಲ್ಲಿ ಒಂದು ಔಟ್ಲೆಟ್ ಪಾಯಿಂಟನ್ನು ಒಂದು ಮಾಡಿಕೊಂಡ್ರೆ ಅಲ್ಲಿ ವಿಭಾಗದ ರೈತರಿಗೆ ಅದು ತುಂಬ ಕಮ್ಮಿ ಪ್ರಮಾಣದಲ್ಲಿ, ಕಮ್ಮಿ ಕ್ವಾಂಟಿಟಿಯಲ್ಲೂ ಅವ್ರಿಗೆ ತ ಸಿಗೋ ಹಾಗೆ ನಮ್ಮ ಹೆಲ್ಪ್ ಆಗಬೇಕು, ಅಂದರೆ ಸಿಗೋ ರೀತಿ ಆಗಬೇಕು.
ಸಣ್ಣ ಪ್ರಮಾಣದಲ್ಲಿ.
ಮತ್ತು ನಾವು ಕಂಪ್ಯಾರಿಟಿವ್ಲಿ ಎನಿ ಅದರ್ ಸೈಲೇಜ್ಗಳಿಗಿನ್ನ ನಮ್ಮ ಸೈಲೋ ಫಾರ್ಚೂನ್ ತುಂಬ ಅಂದರೆ ತುಂಬ ಕಮ್ಮಿ ರೇಟಲ್ಲಿ ನಾವು ಸೈಲೇಜ್ನ ಸಪ್ಲೈ ಮಾಡ್ತಾಯಿದ್ದೀವಿ. ಅದರದ್ದೊಂದು ಅಡ್ವಾಂಟೇಜ್ನ ನಾವಂತ ಹೇಳ್ಕೊಬೋದು. ಸರ್, ಇದು ವಿಡಿಯೋಲಿ ಏನು ನಾವು ಒಂದು ಸಂಪೂರ್ಣ ಮಾಹಿತಿ ಆಲ್ಮೋಸ್ಟ್ ಎಷ್ಟು ಜನಕ್ಕೆ ತಲುಪಲಿಕ್ಕಾಗುತ್ತೋ ಅಷ್ಟಂತೂ ನಾವು ಕೊಡ್ತಾನೆ ಇದ್ದೀವಿ. ಆದರೆ ಇದನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನೀವು ಬೇಕಾದರೆ ನಮ್ಮದು ವಿಡಿಯೋಲಿ ನಮ್ಮ ಸೈಲೋ ಫಾರ್ಚೂನ್ ನಂಬರ್ ಇರುತ್ತೆ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ನೀವು ಸಂಪೂರ್ಣ ಮಾಹಿತಿನ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಸಂಪೂರ್ಣ ಮಾಹಿತಿ ತಿಳ್ಕೊಬೋದು. ನೀವು ಏನೇ ಮಾಹಿತಿ ಇರಲಿ ಸರ್, ನಾವು ಇದ್ದಂಗೆ ಇದ್ದಂಗೆ ಕೊಡ್ತಾ ಏನಾದರೂ ಹೇಳ್ತಾ ಹೋಗ್ತೀವಿ. ನೀವು ಅದು ಹೇಗೆ ಬೇಕೋ ಅದನ್ನ ಉಪಯೋಗ ಮಾಡ್ಕೋಬೋದು.
ಖಂಡಿತ sir, okay sir, thank you.
Thank you.